ಕನ್ನಡ ಎಲ್ಲಿಂದಲೂ ಹುಟ್ಟಬೇಕಾಗಿರಲಿಲ್ಲ ಅದು ತಾನೇ ತಾನೇ ಹುಟ್ಟಿದೆ ಬೇಕಾದಷ್ಟು ಭಾಷೆಗಳನ್ನ ಬೆಳೆಸ್ತಾ ಇದೆ ಆ ಬೆಳೆಸಿದ ಭಾಷೆ ಕನ್ನಡ ಹೇಗ್ ಹುಟ್ಟು ಏನ್ ಹುಡ್ತು ಕನ್ನಡ ಗೊತ್ತಿದೆ ನಾವು ಬೇರೆಯವರಿಂದ ತಿಳ್ಕೊಬೇಕಾಗಿಲ್ಲ ಬೇರೆಯವ್ರನ್ನ ತಿಳ್ಕೊಬೇಕಾಗಿಲ್ಲ ಭಾಷೆಗಳ ನಡುವೆ ಭಾವೈಕ್ಯತೆ ಬೆಳಿಬೇಕಾದಂಥ ನಟರು ಈ ವೈಮಯ ವೈಮಯ್ ಬಿತ್ತು ಹುಷ ಬೀಜ ಎಷ್ಟು ಕೆಲವು ಸಲ ಕೆಲವು ಸಲ ಆಗ್ತದೆ ಏನೋ ಭಾವನಾತ್ಮಕ ಮಾತಾಡಕೆ ಹೋಗಿ ನಾವೇ ಗ್ರೇಟ್ ಅಲ್ಲಿ ಮಾತಾಡ್ತಾರೆ ಯಾವತ್ತು ಯಾವೊಬ್ಬ ವ್ಯಕ್ತಿನೂ ನಾನು ಗ್ರೇಟ್ ತೊಂದ್ಕೊಬಾರ್ದು ನಾನು ಗ್ರೇಟ್ ತೊಂದ್ಕೊಬಾರ್ದು ನಾವು ಗ್ರೇಟ್ ತೊಂದ್ಕೋಬೇಕು ಯಾಕೆಂದರೆ ನಾನಿವತ್ತು ಶ್ರೀನಾಥ್ ಇಲ್ಲಿ ನಿಂತ್ಕೊಂಡು ಮಾತಾಡ್ತಾ ಅಂದರೆ ನಾನು ಕಾರಣ ಕಾಲ ನನ್ನನ್ನು ಬೆಳೆಸಿದ್ರೆ ನೀವೆಲ್ಲ ಕಾರಣ ನಾವು ಅಂತ ಬರಬೇಕಾದಲ್ಲೇನೆ ಆ ಭಾವನೆ ಇಟ್ಕೊಂಡೆ ಯಾವುದೇ ಭಾಷೆಯಲ್ಲಿ ಯಾವುದೇ ಆಗಲಿ ನಾವು ಅಂತ ಮಾತಾಡಬೇಕು ಹೊರತು ನನ್ನಿಂದ ನನ್ನಿಂದ ಮಾತಾಡಬೇಕು ಕನ್ನಡದಿಂದ ಎಷ್ಟೊಂದು ಕನ್ನಡದಲ್ಲಿ ಅವರು ಸಿನಿಮಾಗಳು ರಿಲೀಸ್ ಆಗ್ತಾ ಇದೆ ನನ್ನ ಭಾಷೆ ಬಗ್ಗೆ ನನಗೆ ಹೆಮ್ಮೆ ಇದೆ ಸರ್ ನನ್ನ ಭಾಷೆ ಬಗ್ಗೆ ನನಗೆ ಹೆಮ್ಮೆ ಇದೆ ನಾವು ಕನ್ನಡಕ್ಕಾಗಿ ಎಷ್ಟು ರಾಜನಿಂದ ನಾವು ಕಲ್ಸ್ಕೊಂಡು ಬಂದಿದ್ದೀವಿ ನಮಗೆ ಗೊತ್ತಿದೆ ಯಾರೋ ಬೇರೆಯವರು ಬಂದು ಹೇಳ್ಬೇಕಾದ್ರೆ ನಾವು ಕೇಳಬೇಕಾಗಿತ್ತು ಕೇಳಬೇಕಾಗಿತ್ತು ಪದ್ಮಭೂಷಣ ಅಮ್ಮ ನಿಮ್ಮ ಆಸೆ ಆದರೆ ನಿಮ್ಮ ಆಸೆಗೆ ನಾವು ಓದ್ಲಾಗಲ್ಲ ಓನ್ಲಕ್ಕಾಗಲ್ಲ ಬರೋದಾದರೆ ಬರುತ್ತೆ ಬರಲಿಲ್ಲ ಅಂದ್ರೆ ಏನ್ ಯಾಕಂದ್ರೆ ಪದ್ಮಭೂಷಣ ಅಂತ ನೋಡ್ತಿರಲ್ಲಿ ನಂಗೆ ಟೈಟ್ ಬರ್ಲಿ ಬಿಡ್ಲಿ ಪದ್ಮಭೂಷಣ ಮಾತೃರತ್ನ ಏನ ರೀ ನನಗೆ ಕೊಟ್ಟಿದ್ದೀರ ನೀವು ನಮ್ಮ ಶ್ರೀನಾಥ ಅಂತ ಆ ಒಂದು ಪ್ರಶಸ್ತಿ ಸಿಕ್ಕಿದೀರ ಅದು ಈ ಐವತ್ತು ವರ್ಷ ಶುಭಮಂಗಳ ಆದಮೇಲೆ ಶ್ರೀನಾಥ್ ಪ್ರತಿಯೊಂದು ಪರಿಚಯ ಆಗಿದ್ದು ಆ ಐವತ್ತು ವರ್ಷದಿಂದ ಆ ಪ್ರೀತಿ ವಿಶ್ವಾಸ ಕೊಟ್ಟಿದ್ದಿಲ್ಲ ಅದು ಒಂದು ಗುರುಗಂಜಿನೂ ಕಮ್ಮಿ ಆಗಿಲ್ಲ ಜಾಸ್ತಿ ಆಗ್ತಾನೆ ಹೋಗ್ತಾ ಇದೆ ಆ ಜಾಸ್ತಿ ಆಗ್ತಾ ಹೋಗ್ತಾ ಇರೋದಂದ್ರೆ ನಾನು ನನ್ನ ವಯಸ್ಸನ್ನು ಮರೆತು ಹೀಗೆ ಇದ್ದೀನಿ ಹೀಗೆ ಇರ್ತೀನಿ ಶ್ರೀನಾಥಲ್ಲಿ ಇರೋದು ನೀವು ನಿಮ್ಮಿಂದ ನನಗೆ ಸಿಕ್ಕಿದೆ ಪ್ರಶಸ್ತಿ ಅಷ್ಟೇ ನನಗೆ ಸಂತೋಷ ಕನ್ನಡ ಎಲ್ಲಿಂದಲೂ ಹುಟ್ಟಬೇಕಾಗಿರಲಿಲ್ಲ ಅದು ತಾನೇ ತಾನೇ ಹುಟ್ಟಿದೆ ಬೇಕಾದಷ್ಟು ಭಾಷೆಗಳನ್ನ ಬೆಳೆಸ್ತಾ ಇದೆ ಆ ಬೆಳೆಸಿದ ಭಾಷೆ ಕನ್ನಡ ಹ್ಯಾಕ್ ಹುಡ್ತು ಏನು ಹುಡ್ತು ಕನ್ನಡ ಗೊತ್ತಿದೆ ನಾವು ಬೇರೆಯವ್ರಿಂದ ತಿಳ್ಕೊಬೇಕಾಗಿಲ್ಲ ಬೇರೆಯವ್ರನ್ನ ತಿಳ್ಕೊಬೇಕಾಗಿಲ್ಲ ಭಾಷೆಗಳ ನಡುವೆ ಭಾವೈಕ್ಯತೆ ಬೆಳಿಬೇಕಾದಂತಹ ನಟರು ಈ ರೀತಿಯಾದಂತಹ ವೈಮನಸ್ನ ಬಿತ್ತು ಹುಷ ಬೀಜ ಎಷ್ಟು ಕೆಲವು ಸಲ ಕೆಲವು ಸಲ ಆಗ್ತದೆ ಏನೋ ಭಾವನಾತ್ಮಕ ಮಾತಾಡಕ್ಕೆ ಹೋಗಿ ನಾವೇ ಗ್ರೇಟ್ ಅಂದ್ಕೊಂಡು ಮಾತಾಡ್ತಾರೆ ಯಾವತ್ತು ಯಾವೊಬ್ಬ ವ್ಯಕ್ತಿನೂ ನಾನು ಗ್ರೇಟ್ ಅಂದ್ಕೋಬಾರ್ದು ನಾನು ಗ್ರೇಟ್ ತಗೊಂಡ್ಕೊಬಾರದು ನಾವು ಗ್ರೇಟ್ ತೊಗೊಂಡ್ಕೋಬೇಕು ಯಾಕೆಂದರೆ ನಾನಿವತ್ತು ಶ್ರೀನಾಥ್ ಇಲ್ಲಿ ನಿಂತ್ಕೊಂಡು ಮಾತಾಡ್ತಾ ಅಂದರೆ ನಾನು ಶ್ರೀನಾಥ್ ಕಾಲ ನನ್ನನ್ನು ಬೆಳೆಸಿದ್ರೆ ನೀವೆಲ್ಲ ಕಾಲಿ ನಾವು ಅಂತ ಬರಬೇಕಾದ್ದಲ್ಲೇನೋ ಆ ಭಾವನೆ ಇಟ್ಕೊಂಡೆ ಯಾವುದೇ ಭಾಷೆಯಲ್ಲಿ ಯಾವುದೇ ಆಗಲಿ ನಾವು ಅಂತ ಮಾತಾಡಬೇಕು ಹೊರತು ನನ್ನಿಂದ ನನ್ನಿಂದ ಮಾತಾಡಬೇಕು ಕನ್ನಡದಿಂದ ಎಷ್ಟೊಂದು ಕನ್ನಡದಲ್ಲಿ ಅವರು ಸಿನಿಮಾಗಳು ರಿಲೀಸ್ ಆಗ್ತಾ ಇದೆ ಕರ್ನಾಟಕದಲ್ಲಿ ಆದರೂ ಇಂಥ ನನ್ನ ಭಾಷೆ ಬಗ್ಗೆ ನನಗೆ ಹೆಮ್ಮೆ ಇದೆ ಸರ್ ನನ್ನ ಭಾಗ್ಯ ಬಗ್ಗೆ ನನಗೆ ಹೆಮ್ಮೆ ಇದೆ ನಾವು ಕನ್ನಡಕ್ಕಾಗಿ ಎಷ್ಟು ರಾಜನೆಯಿಂದ ನಾವು ಕಲ್ಸ್ಕೊಂಡು ಬಂದಿದ್ದೀವಿ ನಮಗೆ ಗೊತ್ತಿದೆ ಯಾರು ಬೇರೆಯವರು ಬಂದು ಹೇಳಬೇಕಾದ್ರೆ ನಾವು ಕೇಳಬೇಕಾಯ್ತು ಕೇಳಬೇಕಾಗಿತ್ತು ಅಮ್ಮ ನಿಮ್ಮ ಆಸೆ ಆದ್ರೆ ನಿಮ್ಮ ಆಸೆಗೆ ನಾವು ಓದ್ಲಾಗಲ್ಲ ಫೋನ್ಲಕ್ಕಾಗಲ್ಲ ಬರೋದಾದ್ರೆ ಬರುತ್ತೆ ಬರಲಿಲ್ಲ ಅಂದ್ರೆ ಏನ್ ಆಗ್ಲಿಲ್ಲ ಯಾಕಂದ್ರೆ ಪದ್ಮಭೂಷಣ ಅಂತ ನೋಡ್ತಿಲ್ಲ ನನಗೆ ಟೈಟ್ ಬರ್ಲಿ ಬಿಡ್ಲಿ ಪದ್ಮಭೂಷಣನ ಮಾತೃರತ್ನ ಏನೇ ನನಗೆ ಕೊಟ್ಟಿದ ನೀವು ನಮ್ಮ ಶ್ರೀನಾಥ ಆ ಒಂದು ಪ್ರಶಸ್ತಿ ಸಿಕ್ಕಿದೀರ ಅದು ಈ ಐವತ್ತು ವರ್ಷ ಶುಭಮಂಗಳ ಆದಮೇಲೆ ಶ್ರೀನಾಥ್ ಪ್ರತಿಯೊಂದು ಪರಿಚಯ ಆಗಿದ್ದು ಆ ಐವತ್ತು ವರ್ಷದಿಂದ ಆ ಪ್ರೀತಿ ವಿಶ್ವಾಸ ಕೊಟ್ಟಿದ್ದಿಲ್ಲ ಅದು ಒಂದು ಗುರುಗಂಜಿನೂ ಕಮ್ಮಿ ಆಗಿಲ್ಲ ಜಾಸ್ತಿ ಆಗ್ತಾನೆ ಹೋಗ್ತಾ ಇದೆ ಆ ಜಾಸ್ತಿ ಆಗ್ತಾ ಹೋಗ್ತಾ ಇರೋದಂದ್ರೆ ನಾನು ನನ್ನ ವಯಸ್ಸನ್ನು ಮರೆತು ಹೀಗೆ ಇದ್ದೀನಿ ಹೀಗೆ ಇರ್ತೀನಿ ಶ್ರೀನಾಥಲ್ಲಿ ಇರೋದು ನೀವು ನಿಮ್ಮಿಂದ ನನಗೆ ಸಿಕ್ಕಿದೆ ಪ್ರಶಸ್ತಿ ಅಷ್ಟೇ ನನಗೆ ಸಂತೋಷ